ಅಲ್ಲಿ ಆಗಿದ್ದಿಷ್ಟೇ. ಚಿನ್ನಕಲ್ಲಿನ ಅರಿಕೊಂಬನ್ ಅಕ್ಕಿಗೋಸ್ಕರ ಮನೆಗಳ ಮುಂದೆ ಹೋದಾಗ ಜನ ಕೊಡ್ತಿರ್ಲಿಲ್ಲ. Thank you ಅಂದು ಆ ಮನೆನ ಕೆಡವು ಹಾಕಿ ನೆಕ್ಸ್ಟ್ ಮನೆಗೆ ಹೋಗ್ತಿದ್ದ. ಅಲ್ಲೂ ಅದೇ ಕತೆ. ಕೊಂಬನ್ ಯಾಕೋ ರೈಸಾದ. ಆಮೇಲೆ ಅವನಿಗೆ ಕಂಡಿದ್ದು ರೇಷನ್ ಅಂಗಡಿ. ಅಲ್ಲೂ ನುಗ್ದ, ಸಾಧ್ಯವಾದಷ್ಟು ತಿಂದು ಪಾರ್ಸಲ್ಲು ಹೊತ್ಕೊಂಡು ಹೋದ. ಒಂದಷ್ಟು ಜನರ ಟೆಂಪರ್ ಲೆವೆಲ್ ಪೀಕ್ ಹೋಗಿ ಸರ್ಕಾರಕ್ಕೆ ಇವನ ಬಗ್ಗೆ ರಿಪೋರ್ಟ್ ಕಳಿಸಿದ್ರು. ಸರ್ಕಾರ ಅರಣ್ಯ ಇಲಾಖೆ ಜೊತೆ ಮಾತನಾಡಿ ಇವನ್ನ ಬೇರೆ ಯಾವ್ದಾದ್ರೂ ಕಾಡಿಗೆ ಸ್ಥಳಾಂತರ ಮಾಡೋ ಬಗ್ಗೆ ಯೋಚನೆ ಮಾಡಿದ್ರು. ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ ಒಂದಷ್ಟು ಪ್ರಾಣಿದಯ ಸಂಘಗಳು ಅದನ್ನ ಕುಮ್ಕಿ ಆನೆಯನ್ನಾಗಿ ಮಾಡೋ ಹುನ್ನಾರದಲ್ಲಿದ್ದ ಅರಣ್ಯ ಇಲಾಖೆ, ನಾವದನ್ನ ಖಂಡಿಸ್ತೀವಿ ಅಂತ ಬಡ್ಕೊಂಡೋರಲ್ಲಿ ಒಬ್ರಾದ್ರೂ ಆ ಆನೆನ ನಮಗ್ ಕೊಡಿ, ನಾವದಕ್ಕೆ ಅಕ್ಕಿ ಕೊಟ್ಟು ನೋಡ್ಕೋತೀವಿ ಅಂತ ಹೇಳಿಲ್ಲ. ಅದೆಲ್ಲ ಮುಗಿಯೋ ಹೊತ್ತಿಗೆ ಇವನ ವಿಚಾರ ಎಲ್ಲಾ ಕಡೆ ಹಬ್ಬಿ ಬಿಡ್ತು. ಸ್ಥಳಾಂತರ ಮಾಡೋಕ್ ಬಂದ್ರು. ಅದು ಎಲ್ಲಿಗೆ? ಪರಂಬಿಕುಲಂ ಅನ್ನೋ ಕಾಡು. ಈ ಮ್ಯಾಟ್ರು ಗೊತ್ತಾಗ್ತಿದ್ದಂಗೆ ಆ ಕಾಡಿನ ಸುತ್ತಮುತ್ತಲ ಜನ.